ಎರಡು ದಿನಗಳ ಹಿಂದೆ ಕ್ಯಾಸರ್‌ಲಾಕ್ ಲಕ್ಷ್ಮೀವಾಡದ ಬಳಿ ಇರುವ ಕೊಡಿಗಳಲ್ಲಿ ಅನಾಮಿಕ ಮಹಿಳೆಯನ್ನ ಗಾಯಗೊಂಡ ಸ್ಥಿತಿಯಲ್ಲಿ ಕಂಡು ನೂರ ಎಂಟು ಆಂಬ್ಯುಲೆನ್ಸ್ನ ಮೂಲಕ ತಕ್ಷಣ ರಾಮನಗರ ಸರ್ಕಾರಿ ಆಸ್ಪತ್ರೆಗೆ ಕರೆದೊಯ್ಯಲಾಯಿತು. ಆದರೆ ಚಿಕಿತ್ಸೆಯ ಸಂದರ್ಭದಲ್ಲಿ ಆಕೆ ಮೃತಪಟ್ಲು. ಈ ಮಹಿಳೆ ಯಾರು, ಯಾವ ಊರಿನವಳು ಅನ್ನೋದರ ಕುರಿತು ರಾಮನಗರ ಪೊಲೀಸ್ ಠಾಣೆ ತನಿಖೆಯನ್ನ ನಡೆಸ್ತಾ ಇತ್ತು. ಈ ಮಹಿಳೆ ರಾಮನಗರ ಪೊಲೀಸ್ ಠಾಣೆಯ ಹಿಂಭಾಗದಲ್ಲಿರುವ ಅಂಬೇಡ್ಕರ್ ಭವನದ ಬಳಿ ವಾಸವಿದ್ದ ಶಾಹಿ ಜಹಾನ್ ಉಸ್ಮಾನ್ ಶೇಖ್ ಎಂದು ತಿಳಿದುಬಂದಿದೆ. ಆಕೆಯ ಪತಿ ರಾಮನಗರ ಪೋಸ್ಟ್ ಆಫೀಸ್ನಲ್ಲಿ ಕೆಲಸ ಮಾಡ್ತಾ ಇದ್ದವರು. ನಿವೃತ್ತಿಯ ನಂತರ ಅವರ ಮರಣವಾಯಿತಾದ್ದರಿಂದ ಆಕೆ ಒಬ್ಬಳೇ ವಾಸವಾಗಿದ್ಲು. ಆಕೆಗೆ ಇಬ್ಬರು ಪುತ್ರರು ಮತ್ತು ಇಬ್ಬರು ಪುತ್ರಿಯರು ಇದ್ದಾರೆ. ಒಬ್ಬ ಮಗ ಜೋಯ್ಡಾದಲ್ಲಿ ಬಿಎಸ್ಎನ್ಎಲ್ ಕಚೇರಿಯಲ್ಲಿ ಕೆಲಸ ಮಾಡ್ತಾ ಇದ್ದು, ಮತ್ತೊಬ್ಬ ಮಗ ಗೋವಾದಲ್ಲಿ ಕೆಲಸ ಮಾಡುತ್ತಿದ್ದಾನೆ. ಒಬ್ಬ ಪುತ್ರಿ ಬೆಳಗಾವಿಯಲ್ಲಿದ್ದು, ಇನ್ನೊಬ್ಬ ಪುತ್ರಿ ಮುಂಡಗೋಡದಲ್ಲಿ ವಾಸವಾಗಿದ್ದಾಳೆ. ಕಳೆದ ತಿಂಗಳು ಮುಂಡಗೋಡದ ಪುತ್ರಿಯ ಮದುವೆಯ ನಂತರ ಈ ಮಹಿಳೆ ರಾಮನಗರದಲ್ಲಿ ವಾಸವಾಗೋಕೆ ಬಂದಳು. ಶನಿವಾರ ಕೊನೆ ಬಾರಿ ಆಕೆಯೊಂದಿಗೆ ಫೋನ್ ಮೂಲಕ ಅವರ ಪುತ್ರಿ ಮಾತನಾಡಿದ್ರು. ಮಹಿಳೆಯ ಕೊಲೆ ಚಿನ್ನಕ್ಕಾಗಿ ನಡೆದಿರಬಹುದು ಎಂಬ ಶಂಕೆಯನ್ನ ಪೊಲೀಸರು ವ್ಯಕ್ತಪಡಿಸಿದ್ದಾರೆ. ಆಕೆಯ ಮಕ್ಕಳ ಪ್ರಕಾರ ಆಕೆಯ ಬಳಿ ಬಹಳ ಪ್ರಮಾಣದಲ್ಲಿ ಚಿನ್ನ ಇತ್ತು. ಆದರೆ ಈಗ ಮನೆಯಲ್ಲಿರುವುದು ಕೇವಲ ಒಂಬತ್ತು ಸರವನ್ನ ಹೊರತುಪಡಿಸಿ ಮತ್ತೇನೂ ಇಲ್ಲ ಎಂಬುದು ತನಿಖೆಯಿಂದ ತಿಳಿದು ಬಂದಿದೆ. ಈ ಸಂದರ್ಭದಲ್ಲಿ ದಾಂಡೇಲಿಯ ಡಿವೈಎಸ್ಪಿ ಶಿವಾನಂದ ಮದರ್ಕೊಂಡಿ, ಸಿಪಿಐ ಚಂದ್ರಶೇಖರ್ ಹರಿಹರ ಮತ್ತು ರಾಮನಗರ ಕ್ರೈಂ ಪಿಎಸ್ಐ ಕೃಷ್ಣಕಾಂತ್ ಅವರು ಮಹಿಳೆಯ ವಾಸವಿದ್ದ ಮನೆಯನ್ನ ಪರಿಶೀಲನೆ ನಡೆಸಿದ್ದಾರೆ. ನಿಖಿಲ ಸುಕರ್, ಕೆಎನ್ಎನ್ ಕನ್ನಡ, ರಾಮನಗರ.